ಸೋಮಣ್ಣ ಬರ್ರಿ.
ಇವತ್ತಿನ ದಿವಸ ಏನು ವೀರ ಸೇನಾನಿ ನಮ್ಮ ದೇಶದಲ್ಲಿ ವಿಜಯೋತ್ಸವವನ್ನು ಆಚರಿಸಿದರು ನಮ್ಮ ದೇಶದ ವೀರ ಸೈನಿಕರು. ಆ ಒಂದು ವಿಜಯೋತ್ಸವದ ಅಂಗವಾಗಿ ನಮ್ಮ ಜಿಲ್ಲೆಯಲ್ಲಿ ವೀರ ಮಹಿಳೆ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಸಂಘಟನೆ ವತಿಯಿಂದ ನಮ್ಮ ಈ ಒಂದು ಜಿಲ್ಲೆಯ ಅಧ್ಯಕ್ಷರು ಆದಂಥ ಶ್ರೀಮತಿ ಸಹೋದರಿ ಪೂಜಾ ಸವದತ್ತಿ ಅವರ ಒಂದು ನೇತೃತ್ವದಲ್ಲಿ ಏನೋ ನೀವು ಸಂತೋಷದ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಭಾಳ ತುಂಬ ಸಂತೋಷವಾಗ್ತದೆ. ಇವತ್ತು ದೇಶದಲ್ಲಿ ನಮ್ಮ ಗಡಿ ಭಾಗದಲ್ಲಿ ವೀರ ಸೇನಾನಿ ಸೈನಿಕರು ಇದ್ದಾರಂತ ನಾವು ನಮ್ಮ ದೇಶದಲ್ಲಿ ನಾವು ಎಲ್ಲ ಸುರಕ್ಷಿತವಾಗಿದ್ದೀವಿ. ಆದ್ದರಿಂದ ಈ ಒಂದು ವಿಜಯೋತ್ಸವ ಭಾಳ ನಮಗೆಲ್ಲರಿಗೂ ಭಾಳ ಸಂತೋಷವನ್ನು ತಂದಿದೆ. ಇದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರು ಆಚರಣೆ ಮಾಡಬೇಕಂತ ಹೇಳಿ ಈ ಮೂಲಕ ನಾನು ವಿನಂತಿಸ್ಕೊಳ್ತೇನೆ.